Chintamani ನಗರ ಸರ್ಕಾರಿ ಸಾರ್ವಜನಿಕ ಬಸ್ ನಿಲ್ದಾಣದಲ್ಲಿ ಚಿಂತಾಮಣಿ ಘಟಕದಿಂದ ಹಮ್ಮಿಕೊಂಡಿದ್ದ ಹೊಸ 5 ಅಶ್ವಮೇಧ ಬಸ್ಗಳಿಗೆ ಚಾಲನೆ ನೀಡಿ ಸಾರಿಗೆ ಜಿಲ್ಲಾಧಿಕಾರಿ ಹಿಮವರ್ಧನೆ ಮಾತನಾಡಿ, ಪಾಯಿಂಟ್ ಟು ಪಾಯಿಂಟ್ಗೆ ಶೀಘ್ರವಾಗಿ ತಲುಪಲು ಈ ಅಶ್ವಮೇಧ ವಾಹನಗಳನ್ನು ರೂಪಿಸಿದ್ದು, ಇವು ಚಿಂತಾಮಣಿಯಿಂದ ಬೆಂಗಳೂರಿಗೆ ತಡರಹಿತವಾಗಿ ಸಂಚರಿಸಲಿವೆ ಎಂದರು. ಇನ್ನು ಈ ಬಸ್ಗಳು ಮಾಮೂಲಿ ಸಾರಿಗೆ ಬಸ್ಗಳಿಗಿಂತಲೂ ವಿಭಿನ್ನವಾಗಿದ್ದು, ಆರಾಮವಾಗಿ ಕುಳಿತುಕೊಳ್ಳಲು ಆಸನಗಳು, ಎಲ್ಇಡಿ ಬೋರ್ಡ್ ಸೇರಿದಂತೆ ಬಹಳ ವೈಶಿಷ್ಟ್ಯವಾಗಿವೆ. ಇದರಲ್ಲಿ ಪ್ರಯಾಣಿಕರು ಆರಾಮವಾಗಿ ಚಿಂತಾಮಣಿಯಿಂದ ಬೆಂಗಳೂರಿಗೆ ಸೇರಬಹುದು ಎಂದ ಅವರು, ಈ ಬಸ್ಗಳು ತಡರಹಿತವಾಗಿದ್ದು ಚಿಂತಾಮಣಿ ಬಿಟ್ಟರೆ ಬೆಂಗಳೂರಿನಲ್ಲಿ ಮಾತ್ರ ನಿಲ್ಲಿಸಲಾಗುವುದು. ಒಂದು ವೇಳೆ ಮಧ್ಯದಲ್ಲಿ ಇಳಿಯಬೇಕಾದರೆ ಪೂರ್ಣ ಪ್ರಮಾಣದ ಟಿಕೆಟ್ ಪಡೆದು ಕೋರಿಕೆಯ ಮೇರೆಗೆ ಇಳಿಯಬೇಕಾಗುತ್ತದೆ ಎಂದರು.
ವಿಭಾಗ ಚಿಂತಾಮಣಿ ಘಟಕದಿಂದ ಇವತ್ತು 5 ಅಶ್ವಮೇಧ ಕ್ಲಾಸಿಕ್ ಬಸ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ವಿಶೇಷತೆ ಏನಂದ್ರೆ, ನಮ್ಮ ಕರ್ನಾಟಕ ಸಾರಿಗೆ ಬಸ್ಗಳಿಗಿಂತ ಹೆಚ್ಚು ಕಂಫರ್ಟಬಿಲಿಟಿ ಇರುತ್ತೆ, ನ್ಯೂಮ್ಯಾಟಿಕ್ ಡೋರ್ ಇರುತ್ತೆ, ಮತ್ತೆ ನಮ್ಮ LED board ಇರುತ್ತೆ, ಮತ್ತೆ ಅದಲ್ಲದೆ ಲೆಗ್ ರೂಮ್ ಜಾಸ್ತಿ ಇರುತ್ತೆ, ಸೀಟ್ ಕಂಫರ್ಟ್ ಎಲ್ಲ ಚೆನ್ನಾಗಿರುತ್ತೆ, ಹೈ ಬ್ಯಾಕ್ ಸೀಟ್ಸ್ ಇರುತ್ತೆ. ಸೊ ಇದು ಪಾಯಿಂಟ್ ಟು ಪಾಯಿಂಟ್ ಆಪರೇಟ್ ಮಾಡೋ ಸದುದ್ದೇಶ ಇಟ್ಕೊಂಡಿದ್ದೀವಿ. ಅಂದ್ರೆ ಬೆಂಗಳೂರು, ಇದು ಚಿಂತಾಮಣಿಯಿಂದ ಬೆಂಗಳೂರು ಇರ್ಬೋದು ಅಥವಾ ಯಾವುದೇ ಒಂದು ಪಾಯಿಂಟ್ ಇಂದ ಇನ್ನೊಂದು ಪಾಯಿಂಟ್ಗೆ ಸಾರ್ವಜನಿಕರು ಪ್ರಯಾಣ ಮಾಡಬೇಕಾದ್ರೆ ಕೆಲವು ಮಂದಿ ಅರ್ಜೆಂಟಾಗಿ ಪ್ರಯಾಣಿಕರು ಅಂದ್ರೆ ಸ್ಟೂಡೆಂಟ್ಸ್ ಇರ್ಬೋದು ಮುಖ್ಯವಾಗಿ, ಅಥವಾ ಮಹಿಳಾ ಪ್ರಯಾಣಿಕರು ಇರ್ಬೋದು, ನೌಕರಿ ಅಂದ್ರೆ ಜಾಬ್ ಮಾಡೋರು ಇರ್ಬೋದು, ಬಿಸ್ನೆಸ್ ಮಾಡೋರು ಇರ್ಬೋದು. ಈಗ ಏನಾಗುತ್ತೆ?
ಈ ವೇಳೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ನಾಗಿರೆಡ್ಡಿ, ಚಿಂತಾಮಣಿ ಇಒ ಆನಂದ್, ಡಿವೈಎಸ್ಪಿ ಮುರಳೀಧರ್, ಪೌರಾಯುಕ್ತೆ ಚಲಪತಿ, ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯ, ಚಿಂತಾಮಣಿ ಸಾರಿಗೆ ಘಟಕದ ವ್ಯವಸ್ಥಾಪಕಿ ಸರಿತಾ ಮತ್ತಿತರರು ಹಾಜರಿದ್ದರು. B Devappa, E news TV, Chintamani.